ರಾಜಕೀಯವಾಗಿ ಕೇಂದ್ರ ಸರ್ಕಾರದ ಸ್ವಲ್ಪ ಹೊಣೆಗಾರಿಕೆಗಳು ಎಷ್ಟಿದ್ದಾವೆ, ಎಷ್ಟು ಪರ್ಸೆಂಟ್ ಇದೆ ಅಂತ ನೋಡ್ಕೊಳ್ಳೋದು ಒಳ್ಳೆಯದು ಅಂತೇಳಿ ಅವರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ನಮ್ಮದು ರಾಜಸ್ವ ಕೊರತೆ ಕಡಿಮೆ ಆಗಿದೆ ಈಗ. ಹೋದ ವರ್ಷ ಒಂದು ಈ ವರ್ಷ ತೊಂಬತ್ತು zero point nine six percent ಇತ್ತು, ಒಂದು ಪರ್ಸೆಂಟ್ಗಿಂತ ಕಡಿಮೆ, zero point nine six percent ಇತ್ತು. ಅಂದರೆ ಮುಂದಿನ ವರ್ಷ zero point six three percent ಆಗಿದೆ. ಆಮೇಲೆ ಜಿ ಎಸ್ ಡಿ ಪಿ ಎಷ್ಟಾಗಿದೆ ಅಂತಂದರೆ, ಜಿ ಎಸ್ ಡಿ ಪಿ ಕರ್ನಾಟಕದ ಜಿ ಎಸ್ ಡಿ ಪಿ ಗೊತ್ತಾ ನಿಮಗೆ?
ಮೂವತ್ತು ಲಕ್ಷ.
ಸುಮಾರು ಕಳೆದ ವರ್ಷ ಇಪ್ಪತ್ತೆಂಟು ಲಕ್ಷದ ಅರವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಕೋಟಿ ಇತ್ತು. ಇಪ್ಪತ್ತೆಂಟು ಲಕ್ಷದ ಅರವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಕೋಟಿ ಇತ್ತು. ಈ ವರ್ಷ ಮೂವತ್ತು ಲಕ್ಷದ ಎಪ್ಪತ್ತು ಸಾವಿರದ ನೂರ ಮೂರು ಕೋಟಿ ಆಗಿದೆ. ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟು ನಾವು ಸಾಲ ತಗೋಬೇಕು. ಮೂವತ್ತು ಲಕ್ಷದ ಎಪ್ಪತ್ತು ಸಾವಿರದ ನೂರ ಮೂರು ಕೋಟಿ. ಸೊ ನಾವು ಆರ್ಥಿಕ ಶಿಸ್ತನ್ನು ಪಾಲನೆ ಮಾಡಿದ್ದೀವಿ. ಜೊತೆಗೆ ಬಡವರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ, ರೈತರಿಗೆ, ದುರ್ಬಲ ವರ್ಗದವರಿಗೆ, ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ವರ್ಗದವರಿಗೆ, ಮೈನಾರಿಟಿ ಅಲ್ಪಸಂಖ್ಯಾತರಿಗೆ, ಇವ್ರಿಗೆಲ್ಲರಿಗೂ ಕೂಡ ಅವರ ಆರ್ಥಿಕ ಬೆಳವಣಿಗೆಗೆ ಅವರಿಗೆ ಆರ್ಥಿಕವಾಗಿ ಶಕ್ತಿ ಕೊಡಲಿಕ್ಕೆ ಕಾರ್ಯಕ್ರಮಗಳನ್ನು ಕೂಡ ರೂಪಿಸಿದ್ದೀವಿ.
ಇನ್ನೊಂದು ಸ್ವಲ್ಪ ಹೇಳ್ತಾರೆ ಸರ್. ಅವ್ರು ಈ ವರ್ಷ ಸಾಲ ತಗೊಂಡಿದ್ದು ಹದಿನೈದು ಲಕ್ಷ ಅರವತ್ತು
ಆಮೇಲೆ ಈ ವರ್ಷ ಐವತ್ತು ಲಕ್ಷ ಕೋಟಿ
ಅಲ್ಲ ಹದಿನೈದು ಲಕ್ಷ ಅರವತ್ತಾರು ಸಾವಿರ
ಅಲ್ಲಲ್ಲ ಸರಿ, ಅವ್ರ ಬಜೆಟ್ ಇರೋದು ಐವತ್ತು ಲಕ್ಷ ಐವತ್ತು ಲಕ್ಷ ಕೋಟಿ.
ಐವತ್ತು ಲಕ್ಷ ಕೋಟಿ ಸರ್.
ಐವತ್ತು ಲಕ್ಷ ಕೋಟಿನಲ್ಲಿ ಹದಿನೈದು ಪಾಯಿಂಟ್ ಆರು ಆರು ಲಕ್ಷ ಕೋಟಿ ಸಾಲ ಕೇಂದ್ರ ಸರ್ಕಾರ ಹದಿನೈದು ಪಾಯಿಂಟ್ ಆರು ಆರು ಲಕ್ಷ ಕೋಟಿ ಸಾಲ,
ಹನ್ನೆರಡೂವರೆ ಲಕ್ಷ ಕೋಟಿ ವಾಪಸ್ ತುಂಬ್ತಾ ಇದ್ದಾರೆ ಸರ್, ರೀಪೇಮೆಂಟ್.
ಗೊತ್ತಾಯ್ತಲ್ಲ? ಸೊ ಅದರಿಂದ ಅವರು ಐವತ್ತಾರು ಪರ್ಸೆಂಟ್ ಸಾಲ ತಗೊಂಡಿದ್ದಾರೆ, ನಾವು ಟೂ ಪಾಯಿಂಟ್ ನೈನ್ ಫೈವ್ ಸಾಲ ತಗೊಂಡಿದ್ದೀವಿ. So we are within the parameters of the Fiscal Responsibility Act.
You are not ರಾಜ್ಯ ದಿವಾ ಏನಾಯ್ತಿತ್ತು ಗ್ಯಾರಂಟಿ ಯೋಜನೆಗಳು ಮಾಡಿದಾಗ ಇವರೇ ಹೇಳಿದರು ಬಿ ಜೆ ಪಿಯವರು, ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ,
ಆಮೇಲೆ
ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ. ದಿವಾಳಿ ಆಗಿದೆಯಾ?
ಡೈನೋಸರ್ ಯಾವಾಗ ಆಗಿದೆ
ಹಾಂ, ದಿವಾಳಿ ಅನ್ನೋದಕ್ಕೆ ಪದ ಅರ್ಥ ಗೊತ್ತಾ ಅವ್ರಿಗೆ? ಸಿ, ನಾವು ಆರ್ಥಿಕವಾಗಿ ಸದೃಢವಾಗಿದ್ದೀವಿ, ಜೊತೆಗೆ
ಆರ್ಥಿಕ ಶಿಸ್ತನ್ನು
ಆರ್ಥಿಕ ಶಿಸ್ತನ್ನು ಕಾಪಾಡ್ಕೊಂಡಿದ್ದೀವಿ, ಜೊತೆಗೆ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟ್ನಲ್ಲಿ ಹೇಳಿರ್ತಕ್ಕಂಥ ಮಾನದಂಡಗಳಿಗೆ ಅನುಗುಣವಾಗಿ ಕೂಡ ಇದ್ದೀವಿ. ಆಮೇಲೆ ಈ ಸಾಲ ಮ ಎಷ್ಟು ತಗೋಬೋದು ಅಂತ ನಿಗದಿ ಮಾಡೋರು ಯಾರು ಗೊತ್ತಾ?
ಆರ್ ಬಿ I
ಕೇಂದ್ರ ಸರ್ಕಾರದವರು, ಆರ್ ಬಿ ಐ. ಸೊ ನಾವು ಬಜೆಟ್ನಲ್ಲಿ ಏನು ಹೇಳಿದ್ದೋ ಕಳೆದ ಇದಿರ್ಬೋದು, ಎಂಬತ್ತು ಇಪ್ಪತ್ತ ಮೂರು ಇಪ್ಪತ್ನಾಲ್ಕರದಿರ್ಬೋದು, ಇಪ್ಪತ್ನಾಲ್ಕು ಇಪ್ಪತ್ತೈದು ಇರ್ಬೋದು, ಆ ಎಲ್ಲ ಭರವಸೆಗಳನ್ನು ಈಡೇರಿಸಿದ್ದೀವಿ, ನುಡಿದಂತೆ ನಡೆದಿದ್ದೀವಿ ಅಂತ ಅದಕ್ಕೋಸ್ಕರನೇ ಹೇಳೋದು. ನುಡಿದಂತೆ ನಡೆದಿದ್ದೀವಿ. ಜೊತೆಗೆ
Bommai two point nine five
ಶಿಸ್ತನ್ನು ಕಾಪಾಡ್ಕೊಂಡಿದ್ದೀವಿ, ಅಭಿವೃದ್ಧಿಗೂ ಹಣ ಖರ್ಚು ಮಾಡಿದ್ದೀವಿ.
Bommai two point nine
ಈಗ ಹೋದ ವರ್ಷ ನಮ್ಮ guarantee ಯೋಜನೆಗಳಿಗೆ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ಇಯರ್ ಮಾರ್ಕ್ ಮಾಡಿದ್ದು.
twenty two twenty twenty two twenty
ಐವತ್ತೆರಡು ಸಾವಿರದ ಒಂಬ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಮಾಡಿದ್ದು. ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದೀವಿ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮಾಡಿದ್ದೀವಿ, ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಮಾಡಿದ್ದೀವಿ, ಮುಂದೆನೂ ಮಾಡ್ತೀವಿ. ಯಾವುದೇ ಕೋತ ಆಗಿಲ್ಲ. ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದೀವಿ. ಕಳೆದ ವರ್ಷ ಬಜೆಟ್ನಲ್ಲಿ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಈ ವರ್ಷದ ಬಜೆಟ್ನಲ್ಲಿ ಇಟ್ಟಿದ್ದು, ಮುಂದಿನ ವರ್ಷಕ್ಕೆ ಐವತ್ತೊಂದು ಸಾವಿರದ ಮೂವತ್ತ್ನಾಲ್ಕು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೀವಿ. ಯಾಕೆ ಕಡಿಮೆ ಆಯಿತು ಅಂತಂದರೆ ಐವತ್ತೆರಡು ಸಾವಿರ ಕೋಟಿಯಿಂದ ಈ ಸಾರಿ ನಾವು ಅಕ್ಕಿ ಕೊಡ್ತೀವಲ್ಲ ಗ್ಯಾರಂಟಿ ಯೋಜನೆಯಲ್ಲಿ ಐದು ಕೆ ಜಿ ಅಕ್ಕಿ ಕೊಡ್ತೀವಲ್ಲ, ಇವರು ಎಂಥದ್ದು ಕೇಂದ್ರದ F C I, Food Corporation of ಇಂಡಿಯಾದವರು ಅಕ್ಕಿ ರೇಟ್ ನಾವು ಕೊಡೋ ಕೊಡುವಾಗ ಶುರು ಮಾಡಿದಾಗ ಮೂವತ್ತ್ನಾಲ್ಕು ರೂಪಾಯಿ ಇತ್ತು, ಈಗ ಇಪ್ಪತ್ತೆರಡೂವರೆ ರೂಪಾಯಿ ಆಗಿದೆ.
Food Corporation Food Corporation of India
ಅದರಿಂದ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸ್ ಇದರಲ್ಲಿ ನಮಗೆ ಕಡಿಮೆ ಆಯಿತು, ಅದಕ್ಕೋಸ್ಕರವಾಗಿ ಕಡಿಮೆ ಮಾಡಿದ್ದೀವಿ ಅದೊಂದರಲ್ಲಿ ಮಾತ್ರ.
thirty seven
ಇನ್ನು ಉಳಿದವೆಲ್ಲ ಸುಮಾರು ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಗೆ ಖರ್ಚು ಮಾಡ್ತಾ ಇದ್ದೀವಿ Per year.
per year.
ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನು ಗೃಹಲಕ್ಷ್ಮಿಗೆ ಖರ್ಚು ಮಾಡ್ತಾ ಇದ್ದೀವಿ.
ಫಲಾನುಭವಿಗಳ ಸಂಖ್ಯೆ one point one point two six.
ಆಮೇಲೆ ಎಲ್ಲ ಇಲಾಖೆಗಳಿಗೂ ಕೂಡ ಈ ಸಾರಿ ಹೆಚ್ಚು ಹಣವನ್ನು ಕೊಟ್ಟಿದ್ದೀವಿ, except food and civil supplies because of the price rise. ಈ ಇದು ಡಿಕ್ಲೈನ್ ಆಗೋದ್ರಿಂದ ಅಲ್ಲೊಂದು ಮಾತು ಬಿಟ್ಟು ಇನ್ನು ಬಾಕಿ ಎಲ್ಲ ಇಲಾಖೆಗಳಿಗೂ ಹೆಚ್ಚು ಕೊಟ್ಟಿದ್ದೀವಿ. ಅಂದಮೇಲೆ ಎಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಹಣ ಇಲ್ಲ. ಬಿ ಜೆ ಪಿಯವರು ಹೇಳ್ತಾ ಇರ್ತಕ್ಕಂಥದ್ದು ಸುಳ್ಳು. ಅವರು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ. ಏನಂತ ಹೇಳಿದ್ರು? ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ರೆ ಕರ್ನಾಟಕ ಸರ್ಕಾರ ದಿವಾಳಿ ಆಗ್ಬಿಡ್ತದೆ ಅಂತ ಹೇಳಿದ್ರು. ಈಗ ದೆಹಲಿನಲ್ಲಿ ಏನು ಮಾಡಿದರು?
They copied our
ಹರಿಯಾಣದಲ್ಲಿ ಏನು ಮಾಡಿದರು? ಮಧ್ಯಪ್ರದೇಶದಲ್ಲಿ ಏನು ಮಾಡಿದರು? ಮಹಾರಾಷ್ಟ್ರದಲ್ಲಿ ಏನು ಮಾಡಿದರು? ರಾಜಸ್ಥಾನದಲ್ಲಿ ಏನು ಮಾಡಿದರು?
they copied our guarantees.
ನಾವು ಹೇಳ್ದದನ್ನೇ ಫಾಲೋ ಮಾಡಿದ್ದಾರೆ, copy ಮಾಡಿದ್ದಾರೆ.
Copy
ಸೊ ನಾವು ನೇರವಾಗಿ ಅವರ ಖಾತೆಗೆ ಹಣ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಮಧ್ಯವರ್ತಿಗಳ ಹಾವಳಿ ಇಲ್ಲ.
D B T
D B T ಮೂಲಕ ನೇರವಾಗಿ ಹಣ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಇದನ್ನು ಯುರೋಪ್ ಕಂಟ್ರಿಗಳಲ್ಲಿ ಏನಂತ ಕರೀತಾರೆ ಅಂತಂದರೆ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಕರೀತಾರೆ. That means to say, ಈಗ ಒಂದು ಈ ಈ ಯೋಜನೆಗಳಿದಾವಲ್ಲ ನಮ್ಮ ಗ್ಯಾರಂಟಿ ಯೋಜನೆಗಳು, ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಒಂದು ವರ್ಷಕ್ಕೆ ಎಷ್ಟು ಬರ್ತದೆ ಗೊತ್ತಾ?
two thirty two
Two thirty two
two crores average,
average, two thirty two crores per constituency.
ಎರಡುನೂರ per constituency.
Per constituency ವರ್ಷಕ್ಕೆ
Two thirty
guarantee ಯೋಜನೆಗಳಿಂದ ಒಂದು ಇನ್ನೂರ ಮೂವತ್ತ ಮೂರು ಕೋಟಿ ಆವರೇಜ್
into two twenty four.
ಇದನ್ನು ಬರ್ತದೆ. ಇದನ್ನು ಹೇಳೋದೇ ಇಲ್ಲ. ಈಗ ಜನರ ಕೈಗೆ ದುಡ್ಡು ಕೊಡೋದು ಅಭಿವೃದ್ಧಿ ಅಲ್ವಾ? ಪರ್ಚೇಸಿಂಗ್ ಪವರ್ ಹೆಚ್ಚಾದರೆ ಎಕನಾಮಿಕ್ ಆಕ್ಟಿವಿಟೀಸ್ ಜಾಸ್ತಿ ಆಗಲ್ವಾ? ಆಗುತ್ತೆ ಇಲ್ವೋ? ಸೊ ಅವ್ರಿಗೆ I do I can't understand. ಆಮೇಲೆ ಎಲ್ಲ ಇಲ್ ಇಲಾಖೆಗಳಿಗೂ ಜಾಸ್ತಿ ಮಾಡಿದ್ದೀವಿ, ಹಾಗೆಯೇ ಮೈನಾರಿಟೀಸ್ಗೂ ಜಾಸ್ತಿ ಮಾಡಿದ್ದೀವಿ, ಹಿಂದುಳಿದವ್ರಿಗೂ ಜಾಸ್ತಿ ಮಾಡಿದ್ದೀವಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೂ ಜಾಸ್ತಿ ಮಾಡಿದ್ದೀವಿ.
Minorities ಅಂದರೆ ಬೌದ್ಧರು, ಜೈನರು,
ಆಮೇಲೆ ಮೈನಾರಿಟೀಸ್ನಲ್ಲಿ ಬರೀ ಮುಸ್ಲಿಮಾನರೇ ಬರಲ್ಲ, ಬೌದ್ಧರು ಬರ್ತಾರೆ, ಜೈನರು ಬರ್ತಾರೆ, ಸಿಖ್ಖರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ,
ಬೌದ್ಧರು, ಜೈನರು, Christians, you right.
ಎಲ್ಲ ಬರ್ತಾರೆ. ಈಗ ಕ್ರಿಶ್ಚಿಯನ್ರಿಗೆ ಇನ್ನೂರೈವತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದು ಕ್ರಿಶ್ಚಿಯನ್ರಿಗೆಲ್ಲ ಹೋಗೋದು. ಹಾಂ, ಸಿ ಬಜೆಟ್ ಗಾತ್ರ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ. ಅದರಲ್ಲಿ ಎಲ್ಲ ಅಲ್ಪಸಂಖ್ಯಾತರಿಗೆ ನಾಲ್ಕೂವರೆ ಸಾವಿರ ಕೋಟಿ ಕೊಟ್ಟರೆ ಈ ಬಜೆಟ್ಟು ಎಂಥ ಇದು, ಎಂಥ ಬಜೆಟ್ ಇದು?
Halal budget, ಹಲಾಲ್ ಬಡ್ಜೆಟ್.
ಹಲಾಲ್ ಬಜೆಟ್. ಯಾಕಂತಂದರೆ ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಭಾವನೆ ಇದೆಯಲ್ಲ, ಕೊಳಕು ಭಾವನೆ, ಆ ಕೊಳಕು ಭಾವನೆ ವ್ಯಕ್ತ ಆಗ್ತದೆ. ಅವನು ಯಾವನೋ ಒಬ್ಬ ಹೇಳ್ತಾನೆ, ಆ ನೋಡಿ ನೋಡಪ್ಪ,
Community wise ಏನು not required.
ನೋಡಿ ಈಗ ನಿಮಗೆ
ಪ್ರೋಗ್ರಾಮ್ಸ್ ಅಲ್ಲಿ ಇದೆ ಎಲ್ಲ. ಎಜುಕೇಶನ್ ಹೆಚ್ಚಾಗಿ
ಪ್ರೋಗ್ರಾಮ್ನಲ್ಲಿ ಇದು ನೋಡಿ, ಇದು ಇದು ನೋಡ್ಕೋಬೇಕು. ಪುಸ್ತಕ ಸಿಕ್ಕಿದೆಯಾ ಕುರೈಸಿ ನೋಡಿ, ಇಲ್ಲಿದೆ ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಕೊಟ್ಟಿದ್ದೀವಿ ಅಂತ.
ಹೆಚ್ಚಾಗಿ ಎಜುಕೇಶನ್, ಹೆಚ್ಚಾಗಿ ಎಜುಕೇಶನ್, ಯಾವ್ಯಾವ ಸ್ಕೀಮ್ಗೆ, ಶಿಕ್ಷಣಕ್ಕೆ ಹೆಚ್ಚು.
ಕಮ್ಯುನಿಟಿ ವೈಸ್ ಇಲ್ಲ, ಕಮ್ಯುನಿಟಿ ವೈಸ್ ಕೊಡೋಕ್ಕಾಗಲ್ಲ, ಮೈನಾರಿಟೀಸ್ ಅಂತ ಎಕ್ಸ್ ಒಟ್ಟಿಗೆ ಹೇಳಿರೋದು.
ಕಮ್ಯುನಿಟಿ ವೈಸ್ ಕೊಡೋಕ್ಕಾಗಲ್ಲ. ಆಲ್ ಕಮ್
ಆಲ್ ಆಲ್ ಕಮ್ಯುನಿಟಿಗೆ ಹೇಳಿದ್ವಲ್ಲಯ್ಯ, ನಾಲ್ಕು ಲಕ್ಷದ
ಇಲ್ಲಿದೆ sir, S C P T S P forty
ನೋಡಪ್ಪ, S C P T S P ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಇಪ್ಪತ್ನಾಲ್ಕು ಪರ್ಸೆಂಟ್ ಜನ ಇದ್ದಾರೆ. ಅವರು ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಜನ ಇದ್ದಾರೆ.
they are they are part of Hindus.
ಅವ್ರಿಗೆ ನಾಲ್ಕು ನಲವತ್ತೆರಡು ಸಾವಿರ ಕೋಟಿ.
S C P
ಮೈನಾರಿಟಿಗೆ ನಾಲ್ಕು ಸಾವಿರದ ಐನೂರು ಕೋಟಿ, ಒ ಬಿ ಸಿಗೆ
ನಾಲ್ಕು ಸಾವಿರದ ಮುನ್ನೂರು ಕೋಟಿ ಸರ್.
ನಾಲ್ಕು ಸಾವಿರದ ಮುನ್ನೂರು ಕೋಟಿ. ಹಾಂ, ಯಾರು ಹೇಳಮ್ಮ?
ಇಲ್ಲಿ ಕೊಟ್ಟಿದ್ದೀವಲ್ಲ S C P, T S P ಮತ್ತು ಎಲ್ಲ ಇದು ಬರ್ತದೆ
ನಲವತ್ತೆರಡು ಸಾವಿರ ಕೋಟಿ ಅಂದಾಗ ಹೆಚ್ಚಾಯಿತು ಅಂತ ಹೇಳಲೇ ಇಲ್ಲ.
sir. Minorities ಅದೇ
S C P T S ಪಿನಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಜನ ಇದ್ದಾರೆ. ಈಗ ಭಾಳ ಮಾತಾಡ್ತಾರೆ ಅವರು. ಬಿ ಜೆ ಪಿ ಕೇಂದ್ರ ಸರ್ಕಾರ ಆಗಲಿ, ಬಿ ಜೆ ಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರಗಳಾಗಲಿ, S C P T S P act ಮಾಡಿದ್ರೆ ತೋರಿಸ್ಲಿ ನೋಡೋಣ. ಹ್ಞೂ let them show. ಇಡೀ ಕೇಂದ್ರ ಸರ್ಕಾರ ಹದಿನೇಳು ವರ್ಷ ಅಧಿಕಾರ ಮಾಡಿದ್ದಾರೆ ಕೇಂದ್ರದಲ್ಲಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಕಾನೂನು ಮಾಡಿ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಹಣ ಖರ್ಚು ಮಾಡ್ತಕ್ಕಂಥದ್ದನ್ನು ತೋರಿಸ್ಲಿ ನೋಡೋಣ.
ಆ್ಯಕ್ಟ್ ಮಾಡಲಿಲ್ಲ Any B J P states.
Any B J P state, as a matter of fact. ಅಲ್ಲಿ ಮಾಡಿ ಅಂತ ಕೇಳಕ್ಕೆ ಧೈರ್ಯ ಇಲ್ಲ ಇವರಿಗೆ. ಕರ್ನಾಟಕದಲ್ಲಿ ಮಾಡಿರೋ ರೀತಿಯಲ್ಲಿ ಮಾಡ್ರಿ ಅಂತ. ಇಲ್ಲಿ ಮುಸಲ್ಮಾನರಿಗೆ ಕ್ರಿಶ್ಚಿಯನ್ರಿಗೆ ಹೆಚ್ಚು ಮಾಡಿಬಿಟ್ರಿ, ಮುಸಲ್ಮಾನರಿಗೆ ಹೆಚ್ಚು ಮಾಡಿಬಿಟ್ರಿ, ಮೈನಾರಿಟೀಸ್ಗೆ ಹೆಚ್ಚು ಮಾಡಿಬಿಟ್ರಿ ಅಂತ ಹೇಳಕ್ ಬರ್ತವೆ. What moral right they have? What moral right they have? See, ಏನಿದೆ, ನಾ ಇನ್ನೂ ಕ್ವಶನ್ಗೆ ಬಂದಿಲ್ಲ ತಾಳಯ, ಕ್ವಶನ್ಗೆ ಬಂದಿಲ್ಲಪ್ಪ, ಆಮೇಲೆ ಕೇಳಿ. ಈಗ my point is, ಇದು ಎಲ್ರಿಗೂ ಸಮಾನ ಸಮಾನ ಸಮಾಜ ಸಾಮಾಜಿಕ ಶಕ್ತಿ ಕೊಡೋದು. ಈಗ ಮೈನಾರಿಟೀಸ್ಗೆ ನಾವು ಯಾಕೆ ಹೆಚ್ಚು ಕೊಡಬೇಕಾಗಿ ಬಂದಿದೆ ಈ ಸಾರಿ ಅಂತಂದರೆ,
ಕಳೆದ ಸಾರಿ
ಅವರಿಗೆ ಎಜುಕೇಷನ್ನು ಇದೆಯಾ?
ಸರ್ ಎಜುಕೇಷನ್ನಲ್ಲಿ ಟ್ವೆಂಟಿ ಫೈವ್ ಅದರ್ಸ್ ಇದೆ, ಸೆವೆಂಟಿ ಫೈವ್ ಮೈನಾರಿಟಿ. ಅಲ್ಲಿ ಅದರ್ಸ್ಗೂ ಕೊಡ್ತೇವೆ ಅವರು. ಇಂದ
ಹಾಂ, ಇರ್ತದೇನ್ರಿ?
ರೆಸಿಡೆನ್ಷಿಯಲ್ ಸ್ಕೂಲ್ ಆ್ಯಂಡ್ ಕಾಲೇಜ್ನಲ್ಲಿ ಹಂಡ್ರೆಡ್ ಸೀಟ್ ಇದ್ದರೆ ಇಪ್ಪತ್ತೈದು ಅದರ್ಸ್, ಎಪ್ಪತ್ತೈದು ಬಂದು ಮೈನಾರಿಟಿ.
ಆಮೇಲೆ ನಾವು ಮೈನಾರಿಟೀಸ್ ಇನ್ಸ್ಟಿಟ್ಯೂಷನ್ಗಳು ಮಾಡಿದ್ರು.